ಸುಧಾಕರ್ ಸರ್, ಒಂದು ಲಕ್ಷದ ಗಂಟೆ ಲೀಡ್ ಗೆಲ್ತಾರೆ, ಗ್ಯಾರಂಟಿ ಬಿಜೆಪಿ.
ಎಷ್ಟು ಲೀಡ್ ಸರ್?
ನಮ್ಮ ಪಂಚಾಯತಿ ಫುಲ್ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ, ಎಲ್ಲರೂ ನಾವು ಸುಧಾಕರ್ಗೆ ಹಾಕ್ತೀವಿ ಓಟ್. ಆದರೂ ಮೋದಿಯವರು ನಮ್ಮ ದೇಶದ ಬಗ್ಗೆ ಆ, ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ, ಅದಕ್ಕೆ ನಾವು ಮೋದಿಗೆ ಹಾಕ್ತಾರೆ.
ಚಿಕ್ಕಬಳ್ಳಾಪುರ ಯಾರು ಗೆಲ್ತಾರೆ? ಯಾರು ಗೆಲ್ತಾರೆ ಸರ್?
ಸುಧಾಕರ್ ಗೆಲ್ತಾರೆ.
ಎಷ್ಟು ಲೀಡ್ ಸರ್?
ಸರ್, ಒಂದು ಲಕ್ಷದ ಗಂಟೆ ಲೀಡ್ ಗೆಲ್ತಾರೆ, ಒಂದು ಲಕ್ಷದ ಗಂಟೆ ಲೀಡ್ ಗೆಲ್ತಾರೆ.
ನೀವು J D S?
ನಾವು J D S.
Alliance workout ಆಗಿದೆಯಾ ಸರ್?
ಯಲಹಂಕ ವರ್ಕೌಟ್ ಆಗಿದೆ ಸರ್.
ಅಲಯನ್ಸ್ ವರ್ಕೌಟ್ ಆಗಿದೆ?
ಆ, ಆಗಿದೆ ಆಗಿದೆ.
ಅಂದ್ರೆ ನಿಮ್ಮ ವೋಟ್ಸ್ ಬಿಜೆಪಿಗೆ ಹೋಗುತ್ತೆ ಹಂಗಾದ್ರೆ ಈ ಸಲ?
ಗ್ಯಾರಂಟಿ ಬಿಜೆಪಿ. ನಮ್ಮ ಪಂಚಾಯತಿ ಫುಲ್ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲರೂ ನಾವು ಸುಧಾಕರ್ಗೆ ಹಾಕ್ತೀವಿ ಓಟ್.
ಆ, ಕುಮಾರಸ್ವಾಮಿ ಬಿಜೆಪಿ ಜೊತೆ ಹೋಗಿದ್ದು ಸರಿ ಅಂತ ಅನಿಸ್ತಾ ಇದೆಯಾ?
ಸರಿ ಅನಿಸ್ತದೆ ಸರ್.
ಏನ್ ಏನಕ್ಕೆ ಸರ್ ಸರಿ ಅಂತ?
ದೇಶದ ಬಗ್ಗೆ ಮ ಇದು ಮೋದಿಯವರು ಇದು ಮಾಡ್ತಾ ಇದ್ದಾರೆ, ಅದಕ್ಕೆ. ಕಾಂಗ್ರೆಸ್ನವರು ಅವ್ರಿಗೆ ಸರಿಯಾಗಿ ಇಟ್ಕೊಟ್ರು. ಆ ಸಾರಿ ದೇವೇಗೌಡರನ್ನ ಸೋಲಿಸಿದ್ರು. ಅದರಿಂದ ನಾವು ಎಲ್ಲ ಏನು ಹೊಂದಾಣಿಕೆ ಮಾಡ್ಕೊಂಡ್ರೆ ಅದಕ್ಕೆ ನಾವು ಒಪ್ಪಿಗೆ ಆಗಿದೆ ಸರ್.
ಮೋದಿಯೇ ಯಾಕೆ ಪ್ರಧಾನಿ ಆಗ್ಬೇಕು ಮತ್ತೆ ಅಂತ?
ಸರ್, ಅವ್ರ ದೇಶದ ಬಗ್ಗೆ ಇಲ್ಲಿ ಗಂಟ ಚಿಂತನೆ ಮಾಡೋರು ಯಾರೂ ಇಲ್ಲ. ಇಂದಿರಾ ಗಾಂಧಿಯವರು ಆಳಿದ್ರು, ಆದರೂ ಮೋದಿಯವರು ನಮ್ಮ ದೇಶದ ಬಗ್ಗೆ ಆ, ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ, ಅದಕ್ಕೆ ನಾವು ಮೋದಿಗೆ ಹಾಕ್ತೀವಿ.
So J D S B J P vote consolidate ಆಗ್ತಾ ಇದೆ ಹಾಗಾದ್ರೆ?
ಹಾಗೆ ಆಗ್ತಾ ಇದೆ ಸರ್.
ಆಗುತ್ತೆ.
ಆಗುತ್ತೆ.